ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು chicken masala fry. Chicken masala fry ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಚಿಕನ್, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ, ಕೊತ್ತಂಬರಿ, ಪುದೀನ, ಟೊಮೊಟೊ, ಈರುಳ್ಳಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಚೂರು, ಗರಂ ಮಸಾಲ, ಧನಿಯಾ ಪೌಡರ್, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಮೊಸರು, ಪಲಾವ್ ಎಲೆ, ಕಸ್ತೂರಿ ಮೇಥಿ, ನಿಂಬೆಹಣ್ಣು, ಉಪ್ಪು, ಎಣ್ಣೆ. ಈಗ ಮಾಡುವುದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆ ತಗೊಳ್ಳೋಣ. ಪಾತ್ರೆಗೆ ನಾನು ಚೆನ್ನಾಗಿ ವಾಶ್ ಮಾಡಿರುವಂಥ ಚಿಕನ್ನು, ಇವತ್ತು 1.5 kg chicken ತಗೊಂಡಿದ್ದೀನಿ ನಾನು ಚಿಕನ್ ಮಸಾಲ ಫ್ರೈ ಮಾಡುವುದಕ್ಕೆ. ಅದನ್ನು 2-3 ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕೋಣ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋಣ, ಸ್ವಲ್ಪ, ಜಾಸ್ತಿ ಏನು ಬೇಡ, ಮಸಾಲೆ ಎಲ್ಲ ಹಿಡೀಲಿ ಈ ಚಿಕನ್ಗೂ. ಹಾಗಾಗಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪು, ಆಮೇಲೆ ಉಪ್ಪು ಹಾಕ್ತೀವಿ. ಈಗ ನೋಡ್ಕೊಂಡು ಈ ಚಿಕನ್ ಹಿಡಿಯೋವಷ್ಟು ಮಾತ್ರ ಉಪ್ಪು ಹಾಕ್ಬೇಕು, ಜಾಸ್ತಿ ಉಪ್ಪು ಹಾಕ್ಬಾರ್ದು. ಹಾಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಬೌಲಷ್ಟು ಮೊಸರು ಹಾಕೋಣ. ಮೊಸರು ಹಾಕಿದರೆ ಚಿಕನ್ನು ಈ ಥರ ಕಲಸಿ ಒಂದು 10 ನಿಮಿಷ ಮೊಸರಿನಾಗೆ ಚಿಕನ್ ಕಲಸ್ಬಿಟ್ಬಿಟ್ರೆ ಚಿಕನ್ ಸ್ಮೂತ್ ಇರುತ್ತೆ. ನಾನು ಬಾಯ್ಲರ್ ತಗೊಂಡಿರೋದ್ರಿಂದನ ಒಂಥರ ಪೀಸೆಲ್ಲ ರಬ್ಬರ್ ಥರ ಇರುತ್ತೆ. ಹಂಗಾಗಿ ಈ ಥರ ಒಂದು 10 ನಿಮಿಷ ಚೆನ್ನಾಗಿ ಕೈಗಲಸ್ಬಿಟ್ಟು ಇಟ್ಬಿಟ್ರೆ ನಾವು ಒಗ್ಗರಣೆ ಮಾಡೋ ಅಷ್ಟೊತ್ತಿಗೆ ಮಸಾಲೆ ಎಲ್ಲ ಹಿಡ್ಕೊಳುತ್ತೆ. ಮೊಸರಲ್ಲಿ ನೆಂದಿರೋದ್ರಿಂದನ ತುಂಬ ಸ್ಮೂತಾಗಿರುತ್ತೆ, ಮೃದುವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇವತ್ತು ನಾನು ಚಿಕನ್ ಮಸಾಲ ಫ್ರೈ ಮಾಡೋದ್ರಿಂದ ಯಾವುದೇ ರುಬ್ಬೋದು ಏನೂ ಇಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡಿಡೋಣ. ಈ ಥರ ಎಲ್ಲ ಚೆನ್ನಾಗಿ ಕಲಸಿ ಒಂದು 10 ನಿಮಿಷ ನೆನೀಲಿ ಚಿಕನ್ನು. ಮೊಸರಲ್ಲಿ ಮಸಾಲೆ ಎಲ್ಲ ಹಾಕಿ ಕಲಸಿರೋದ್ರಿಂದನ ಒಂದು 10 ನಿಮಿಷ ಚೆನ್ನಾಗಿ ನೆನೀಲಿ ಚಿಕನ್ನು. ಅಷ್ಟೊತ್ತಿಗೆ ನಾವು ಬಾಣಲಿ ಇಡೋಣ ಸ್ಟವ್ ಮೇಲೆ. ಈಗ ಚಿಕನ್ ಮಸಾಲ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಫ್ರೈಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಏನು ಬೇಕಾಗಿರಲ್ಲ. ನಾನು ಮಸಾಲ ಫ್ರೈ ಮಾಡೋದ್ರಿಂದ ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ. ಈಗ ನೋಡಿ, ಸ್ವಲ್ಪ ಜಾಸ್ತಿ ಬೇಡ, ಚಕ್ಕೆ, 3ರಿಂದ 4 ಲವಂಗ, 1-2 ಏಲಕ್ಕಿ. ಒಂದು ಸೆಕೆಂಡ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಒಂದು 3ರಿಂದ 4 ಈರುಳ್ಳಿ ತಗೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಈರುಳ್ಳಿನ ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಲಿ. ಜಾಸ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಕಲರ್ ಸ್ವಲ್ಪ ಚೇಂಜಸ್ ಆಗೋವರೆಗೂ ಫ್ರೈ ಆಗಲಿ. ಈರುಳ್ಳಿ ನೋಡಿ ಸ್ವಲ್ಪ ಕಂದು ಬಣ್ಣ ಬಂದಿದೆ. ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋದು ಬೇಡ. ಈಗ ಇದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಾನು ಬೆಳ್ಳುಳ್ಳಿನೂ ಬಳಸ್ತಾ ಇದ್ದೀನಿ, ಹಂಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ.
ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು 2 ಹಸಿಮೆಣ್ಸಿನ್ಕಾಯಿನ 4 ಭಾಗ ಮಾಡಿ ನೋಡಿ ಸಣ್ಣದಾಗೆ ಈ ಥರ ಹಾಕಿದ್ದೀನಿ. ಆಗಲೇ ನಾನು ಹಸಿಮೆಣ್ಸಿನ್ಕಾಯಿ ತೋರಿಸಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಹಾಕಿದರೆ ಫ್ರೈಯಾಗಿ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕೋಣ. ಫ್ರೈಯಲ್ಲಿ ಕರಿಬೇವು ಇದ್ದರೆ ತುಂಬ ಚೆನ್ನಾಗಿರ್ತದೆ, ಅದು ಸ್ಮೆಲ್ಲು ತುಂಬ ಚೆನ್ನಾಗಿರ್ತದೆ. ಮತ್ತು ಕರಿಬೇವು ಯಾವುದೇ ಅಡುಗೆಗಾಗಲಿ ಬಳಸಿದ್ರೆ ಕಣ್ಣಿಗೆ ತುಂಬ ಒಳ್ಳೆಯದು, ಬಿಸಾಡಬಾರ್ದು. ಊಟದಲ್ಲಿ ಕರಿಬೇವು ಸಿಕ್ಕಿದ್ರೆ ಎಲ್ಲರೂ ಎತ್ತಿ ಸೈಡ್ಗಿಡ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಎತ್ತಿ ಕರಿಬೇವು ಸೈಡ್ಗಿಡಬೇಡಿ ದಯವಿಟ್ಟು. ಯಾಕಂದರೆ ಅದರಿಂದ ತುಂಬ ಲಾಭಗಳಿದೆ ನಮ್ಮ ಆರೋಗ್ಯಕ್ಕೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕರಿಬೇವು ಇರಲಿ ಊಟದಲ್ಲಿ, ಇದ್ದರೆ ಒಂದು ಸ್ವಲ್ಪನೂ ಬಿಡದೆ ಅದನ್ನು ಕೂದಲು ಬೆಳೀತವೆ, ಮತ್ತು ಕಣ್ಣಿಗೆ ಒಳ್ಳೆಯದು. ಈ ಥರ ಎಲ್ಲ ಗೊತ್ತಿರೋದ್ರಿಂದನೇ ಕರಿಬೇವು ಯಾರೂ ಮಿಸ್ ಮಾಡ್ದಲೇ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾನು 3 ಟೊಮೆಟೊ ತಗೊಂಡಿದ್ದೆ, ಮೊಸರು ಹಾಕಿದ್ದೀನಿ. ಹಾಗಾಗಿ ಟೊಮೆಟೊ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಮೊಸರಲ್ಲಿ ಹುಳಿ ಅಂಶ ಇರುತ್ತೆ, ಇದರಲ್ಲೂ ಹುಳಿ ಇರುತ್ತೆ, ಜಾಸ್ತಿ ಆಗುತ್ತೆ. ನೀವು ಎಷ್ಟು ಚಿಕನ್ ತಗೊತೀರೋ ಅದ್ರ ಮೇಲೆ ನೋಡ್ಕೊಂಡು ಟೊಮೆಟೊ ಯೂಸ್ ಮಾಡಿ. ನಾನಿವತ್ತು 3 ಟೊಮೆಟೊ ತಗೊಂಡು ಸಣ್ಣಗೆ ಹಚ್ಚಿಟ್ಟಿಕೊಂಡಿದ್ದೆ. ಸ್ವಲ್ಪ ಅರಶಿನ ಪುಡಿ ಹಾಕೋಣ. ನಾನು ಕಲಸೋದಕ್ಕೂ ಚಿಕನ್ನ ಅರಶಿನ ಪುಡಿ ಹಾಕಿದ್ದೀನಿ. ಈಗ ಸ್ವಲ್ಪ ಅರಶಿನ, ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ನೋಡಿ ಟೊಮೆಟೊ ಎಷ್ಟು ಸಾಫ್ಟಾಗಿ ಬೆಂದಿದೆ. ಈ ಥರ ಬೇಯಬೇಕು, ಆವಾಗಲೇ ಚಿಕನ್ ಫ್ರೈ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಂಥ ಬ್ಯಾಚುಲರ್ಸ್ ಆದ್ರೂ 10 ನಿಮಿಷಕ್ಕೆ ಚಿಕನ್ ಫ್ರೈ ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ಸ್ಗೆ ಇವಾಗ ಮಿಕ್ಸಿ ಇರಲ್ಲ, ಇಲ್ಲ ಕರೆಂಟ್ ಹೋಗಿರ್ತೈತೆ. ಆ ಟೈಮಲ್ಲಿ ಅಯ್ಯೋ ಏನು ಮಾಡೋದಪ್ಪ, ಚಿಕನ್ ತಂದಿಟ್ಟಿದ್ದೀನಿ, ಹೇಗೆ ಮಾಡೋದು, ಮಸಾಲೆ ರುಬ್ಬಕ್ಕೆ ಫ್ರೈಗೆ ಏನು ರುಬ್ಬಕ್ಕೆ ಆಗಲ್ಲ ಅಂತ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಹಂಗಾಗಿ ಇವತ್ತು ನಾನು ಏನು ರುಬ್ಬದಲ್ಲೇ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಪುದೀನ ಹಾಕ್ತೀನಿ. ನೋಡಿ ಎಷ್ಟು ಫ್ರೆಶ್ ಆಗಿರೋ ಪುದೀನ ತಗೊಂಡಿದ್ದೀನಿ, ಒಂದು ಬೌಲಷ್ಟು. ಒಂದು ಬೌಲ್ ಪುದೀನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಪುದೀನ ಯಾರಿಗೆಲ್ಲ ಇಷ್ಟ ಇರಲ್ಲ ಅವ್ರು ಸ್ಕಿಪ್ ಮಾಡ್ಕೋಬೋದು, ಹಂಗೇನೂ ಚೆನ್ನಾಗಿರುತ್ತೆ. ಬಟ್ ಪುದೀನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಂಗಾಗಿ ಪುದೀನ ಹಾಕಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡೋಣ. ನೋಡಿದ್ರಲ್ಲ ಪುದೀನ ಎಷ್ಟು ಚೆನ್ನಾಗಿ ಹಾಕಿದ್ದೀನೋ ಇಲ್ವ ಅನ್ನೋ ಥರ ಇದೆ, ಅಷ್ಟು ಫ್ರೈ ಆಗಿದೆ. ಈಗ ನಾನು ತಗೊಂಡಂಥ ಒಂದು ಬೌಲ್ ಕೊತ್ತಂಬರಿಯಲ್ಲಿ ಅರ್ಧ ಬೌಲ್ ಕೊತ್ತಂಬರಿ ಮಾತ್ರ ಹಾಕೋಣ, ಜಾಸ್ತಿ ಬೇಡ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹಾಕೋಕ್ಕೆ ಇಟ್ಕೊಂಡಿರ್ತೀನಿ. ಹಂಗಾಗಿ ಅರ್ಧ ಬೌಲ್ ಕೊತ್ತಂಬರಿ ಹಾಕಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು 10 ನಿಮಿಷ ನೆನೆಯೋಕೆ ಇಟ್ಟಿದ್ನಲ್ಲ ಚಿಕನ್ನು, ಆ ಚಿಕನ್ ತಗೊಂಡಿದ್ದೀನಿ. ಚಿಕನ್ ತಗೊಂಡು ಆ ಚಿಕನ್ ಈ ಫ್ರೈ ಜೊತೆ ಮಿಕ್ಸ್ ಮಾಡೋಣ. ನೋಡಿ ಈ ಥರ ನಾನು 1.5 kg ಅಷ್ಟು ಚಿಕನ್ ತಗೊಂಡು ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ, ಅದನ್ನೀಗ ಹಾಕ್ತಾಯಿದ್ದೀನಿ.
ನೋಡಿ, ಎಲ್ಲ ಚಿಕನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಷ್ಟು ಈಸಿ ಅಂದರೆ, ಚಿಕನ್ ಒಂದು 10 ನಿಮಿಷ ನೆನೆಸ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ನಾವು ರೆಡಿ ಮಾಡ್ಕೊಳ್ಳೋಷ್ಟು ಚಿಕನ್ ನೆನೀತಾ ಇರ್ತೈತೆ. ಅಷ್ಟೊತ್ತಿಗೆ ನಾವೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡ್ಬಿಟ್ರೆ 10 ನಿಮಿಷಕ್ಕೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ಎಣ್ಣೆಗೆ ಇವಾಗ ಚೆನ್ನಾಗಿ ಫ್ರೈ ಆಗಲಿ ಇದು. ಸ್ವಲ್ಪ ಒಂದು 5 ನಿಮಿಷವಷ್ಟು ಎಣ್ಣೆಗೆ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಪೀಸ್ಗೆಲ್ಲ ಮಸಾಲೆ ಹಿಡೀಲಿ. ಈಗ ನಾನು ಒಂದೊಂದೇ ಮಸಾಲೆ ಹಾಕ್ತಾ ಇರ್ತೀನಿ ನೋಡಿ. ಇದಕ್ಕೆ ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ, ನಾನು ಮೆಣಸು ತಗೊಂಡು ಕುಟ್ಟಿದ್ದೀನಿ ಮನೆಯಲ್ಲೇ, ಆ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ರೆಡಿಮೇಡ್ ಪೌಡ್ರನ್ನು ಹಾಕ್ಕೋಬೋದು. ನಾನು ಮೆಣಸಿತ್ತಲ್ವ, ಹಂಗಾಗಿ ಮೆಣಸು ಕುಟ್ಟಿ ಪುಡಿ ಮಾಡ್ಕೊಂಡು ಅದನ್ನೇ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಪೀಸ್ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಪೀಸ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದರೆ ಈಸಿನೂ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಇದನ್ನೇ ಕುಕ್ಕರಲ್ಲೂ ಮಾಡ್ಕೋಬೋದು. ಇವತ್ತು ನಾನು ಬಾಣಲೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಸೇಮ್ ಏನಿದೆಯೋ ಅದೇ ರೀತಿ ನೀವು ಇನ್ನೂ ಬೇಗ ಆಗಬೇಕಂದ್ರೆ ಕುಕ್ಕರಲ್ಲೂ ಮಾಡ್ಕೋಬೋದು. ಮತ್ತು ಬಾಣಲೆಯಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಹಂಗಾಗಿ ಇವತ್ತು ನಾನು ಬಾಣಲೆಯಲ್ಲೇ ಮಾಡಿ ತೋರಿಸ್ತೀನಿ. ಈಗ ಖಾರದ ಪುಡಿ ಹಾಕೋಣ. ಆವಾಗಲೇ ನಾನು ಕಲಿಸ್ಬೇಕಾದ್ರೂ ಖಾರದ ಪುಡಿ ಹಾಕಿದ್ದೀನಿ, ಮತ್ತು 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಂಗಾಗಿ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ನಾನು ಜಾಸ್ತಿ ಖಾರ ಹಾಕಲ್ಲ, ಹಂಗಾಗಿ 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಗರಂ ಮಸಾಲ ಅಷ್ಟೇ, ಸ್ವಲ್ಪ, ಜಾಸ್ತಿ ಬೇಡ. ಧನಿಯಾ ಪೌಡ್ರು ಮತ್ತು ಮಸಾಲೆ ಎಲ್ಲ ಹಾಕಿರೋದ್ರಿಂದನ ಗರಂ ಮಸಾಲ ಜಾಸ್ತಿ ಹಾಕೋದು ಬೇಡ. ಸಿಂಪಲಾಗಿ ಕ್ವಿಕ್ಕಾಗಿ ಆಗುತ್ತೆ, ಮತ್ತು ಮಸಾಲೆ ಕಮ್ಮಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಧನಿಯಾ ಪೌಡ್ರ್ ಹಾಕೋಣ. ಧನಿಯಾ ಪೌಡ್ರ್ ಅಷ್ಟೇ, ನಾನು 2 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಬಾಣಲೆಗೆ ಮಾಡೋದ್ರಿಂದ ಲೋ ಫ್ಲೇಮಲ್ಲೇ, ಆಮೇಲೆ ಬೇಕಾದ್ರೆ ನೀವು ನೀರು ಹಾಕಿದಾಗ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಇವಾಗ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಇದ್ರಾಗಿರೋ ನೀರೆಲ್ಲ ಬಿಟ್ಟು ಆ ನೀರು ಹಿಂಗೋವರೆಗೂ ಚೆನ್ನಾಗಿ ಚಿಕನ್ನ ಬೇಯಿಸಿ ಎಣ್ಣೆಯಲ್ಲೇ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸಿ ಚೆನ್ನಾಗಿ. ಬಾಣಲಿ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ಕುಕ್ಕರ್ ಆದರೆ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ಬಟ್ ಇದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಚಿಕನ್ನು. ಈಗ ಇದಕ್ಕೆ ನಾನು ಒಂದು ತೇಜು ಚಿಕನ್ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಇದು ಏನು ಜಾಸ್ತಿ ಬೇಕಾಗಲ್ಲ, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಧನಿಯಾ ಪೌಡ್ರ್ ಹಾಕಿರ್ತೀವಲ್ಲ, ಹಂಗಾಗಿ ಏನು ಬೇಕಾಗಲ್ಲ. ಬಟ್ ನಾವು ಸ್ವಲ್ಪ ಜಾಸ್ತಿ ಜನನೇ ಇದ್ದೀವಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೀವು ಅರ್ಧ ಕೆಜಿ 1 ಕೆಜಿ ಎಲ್ಲ ತಗೊಂಡ್ರೆ ಏನು ಚಿಕನ್ ಮಸಾಲ ಪೌಡ್ರ್ ಹಾಕೋದೇ ಬೇಕಾಗಲ್ಲ, ಧನಿಯಾ ಪೌಡ್ರ್ ಸಾಕಾಗುತ್ತೆ. ಇಲ್ಲಾಂದರೆ ಚಿಕನ್ ಮಸಾಲ ಪೌಡ್ರ್ ಹಾಕ್ಕೋಬೋದು. ಅದು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನೋಡಿ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀಟ್ ಕ್ಲೋಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ವಾ. ಈಗ ಚಿಕನ್ನು ಅರ್ಧ ಬರ್ಧ ಬೆಂದಿದೆ ಮಸಾಲೆ ಮತ್ತು ಎಣ್ಣೆಗೇನೆ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಆವಾಗಲೇ ನಾನು ಉಪ್ಪು ಹಾಕಿದ್ದೀನಿ, ಏನು ಕೇಳಿ ಮಿಕ್ಸ್ ಮಾಡ್ಬೇಕಾದ್ರೆ ಚಿಕನ್ನ ಮೊಸರಲ್ಲಿ ಅದು ನೋಡಿಕೊಂಡು ಇವಾಗ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಅದ್ರದ್ದು ಮತ್ತು ಇದ್ರದ್ದು ಮತ್ತೆ ಉಪ್ಪು ಜಾಸ್ತಿ ಆಗಬಾರ್ದು. ಹಂಗಾಗಿ ಕಮ್ಮಿ ಇದ್ದರೆ ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕ್ಕೋಬೋದು, ಫಸ್ಟೇ ಜಾಸ್ತಿ ಮಾಡ್ಕೋಬೇಡಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಉಪ್ಪೆಲ್ಲ ಹಿಡೀಲಿ ಒಂದು ನಿಮಿಷ. ನೋಡಿದ್ರಲ್ಲ ಎಷ್ಟು ಬೇಗ ಚಿಕನ್ ತವಾ ಮಸಾಲ ಫ್ರೈ ಮಾಡ್ಬೋದಂತನ. ಇದೇ ರೀತಿ ನೀವು ಮಾಡ್ಕೊಳ್ಳಿ, ಬೇಗ ಆಗುತ್ತೆ, ಈಸಿಯಾಗುತ್ತೆ ಮತ್ತು ಟೇಸ್ಟಿನೂ ಹಂಗೆ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಈಗ ಸ್ವಲ್ಪ ನೀರು ಹಾಕೋಣ. ನಾನು ಮಸಾಲ ಫ್ರೈ ಮಾಡೋದ್ರಿಂದ ಸ್ವಲ್ಪ ನೀರು ಹಾಕ್ತೀನಿ. ಡ್ರೈ ಫ್ರೈ ಆದರೆ ಏನು ನೀರು ಹಾಕೋದು ಅವಶ್ಯಕತೆ ಇರಲ್ಲ. ನಾನು ಮಸಾಲ ಫ್ರೈ ಮಾಡೋದ್ರಿಂದ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕೋದು ಬೇಡ. ಇದು ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಸಂಡೇ ಸ್ಪೆಷಲ್ ಅಂತ ಮಾಡ್ತಾಯಿದ್ದೀನಿ ಇವತ್ತು ನಾನು. ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡಿ ಮುದ್ದೆ ಜೊತೆ ಊಟ ಮಾಡ್ತಾಯಿದ್ರೆ ಇನ್ನೂ ಒಂದು ತುತ್ತು ಜಾಸ್ತಿನೇ ಹೋಗ್ತಾ ಇರ್ತೈತೆ ಒಳಗಡೆಗೆ. ತುತ್ತು ಒಂದು ತುತ್ತು ತಿನ್ನೋರು ಇನ್ನೂ ಒಂದು ತುತ್ತು ಬೇಕು ಅಂತ ಹಾಕಿಸ್ಕೊತಾರೆ. ಈ ಥರ ಚೆನ್ನಾಗಿ ಮಾಡಿಕೊಡಿ, ಮನೆಗೆ ಇಷ್ಟಪಟ್ಟು ತಿಂತಾರೆ. ನಮ್ಮ ಅಡುಗೆ ಮಾಡೋದನ್ನ ಇಷ್ಟಪಟ್ಟು ತಿನ್ನೋರು ಇರಬೇಕು, ಆವಾಗಲೇ ಅಡುಗೆಗೆ ಟೇಸ್ಟ್ ಬರೋದು, ತುಂಬ ರುಚಿ ಬರೋದು. ಕುದೀತಾ ಇದೆ ನೋಡಿ, ಹಿಂಗೆ ಮಸಾಲೆ ಎಲ್ಲ ಹಿಡಿತಿದೆ. ಈಗ ಇನ್ನೊಂದು 10 ನಿಮಿಷ ಅಷ್ಟು ಬೇಯಿಸೋಣ. ಈ ಥರ ನಿಟ್ ಕ್ಲೋಸ್ ಮಾಡಿ, ಲೋ ಫ್ಲೇಮಲ್ಲಿ ಏನು ಬೇಡ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ. ಒಂದು 10 ನಿಮಿಷಕ್ಕೆ ಚಿಕನ್ ಮಸಾಲ ಫ್ರೈ ರೆಡಿಯಾಗುತ್ತೆ. ನೋಡಿ ಮಸಾಲ ಫ್ರೈ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮತ್ತು ಎಷ್ಟು ಘಮ ಅಂದರೆ ಅಷ್ಟು ಸ್ಮೆಲ್ ಬರ್ತೈತೆ, ಸೂಪರಾಗಿ ಸ್ಮೆಲ್ ಬರ್ತೈತೆ. ನೋಡ್ತಾಯಿದ್ರೆ ತಿನ್ನಬೇಕು ಅನ್ನಿಸ್ತಾ ಇರ್ತೆ. ಆಗಲೇ ನನ್ನ ಮನಸ್ಸೇನೆ ಇದೇ ಥರ ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಕಸ್ತೂರಿ ಮೇಥಿನ ಮೇಲ್ಗಡೆ ಉದುರ್ಸೋಣ ಸ್ವಲ್ಪ, ಹಾಕಿರೋ ಮೇಲೆ ಹಾಕಿರೋ ಆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕೊತ್ತಂಬರಿ ಇರಿಸಿದ್ನಲ್ಲ ಅದನ್ನು ಹಾಕೋಣ. ಇವಾಗ ಮೇಲ್ಗಡೆ ಕೊತ್ತಂಬರಿ ಹಾಕೋಣ. ಈಗ ನಾನು ಹಾಕಿರುವಂಥ ಕೊತ್ತಂಬರಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಚಿಕನ್ ಫ್ರೈ ರೆಡಿ. ಮುದ್ದೆ ಜೊತೆ, ಅನ್ನದ ಜೊತೆ ಮತ್ತು ಚಪಾತಿ ಜೊತೆ, ಎಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ. ಇದೇ ಥರ ಮಾಡ್ಕೊಳ್ಳಿ ವೀಕ್ಷಕರೇ, ತುಂಬ ಚೆನ್ನಾಗಿರುತ್ತೆ chicken fry, chicken masala fry. ಆ ಕಡೆ ಡ್ರೈ ಫ್ರೈನೂ ಅಲ್ಲ, ಈ ಕಡೆ ಚಿಕನ್ ಸಾಂಬಾರು ಅಲ್ಲ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಇದ್ದರೆ ಮುದ್ದೆನೂ ತಿನ್ಬೋದು, ಅನ್ನ ತಿನ್ಬೋದು, ಚಪಾತಿ ತಿನ್ಬೋದು. ಹಾಗಾಗಿ ನಾನು ಇವತ್ತು ಮಸಾಲ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೇಲ್ಗಡೆ ಇವಾಗ ಸ್ವಲ್ಪ ನಿಂಬೆಹಣ್ಣು, ಜಾಸ್ತಿ ಏನು ಬೇಡ, ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ. ಉರಿ ಕಮ್ಮಿ ಮಾಡಿಕೊಂಡು, ಇಲ್ಲ ಆಫ್ ಮಾಡಿ ಹಿಂಡಿದ್ರೂ ಆಗುತ್ತೆ, ಚೆನ್ನಾಗಿರುತ್ತೆ. ಈ ಥರ ಲೆಮನ್ ಹಿಂಡ್ಕೊಂಡು ತಿಂತಾಯಿದ್ರೆ ಭಾಳ ಡೌಟ ಇಲ್ಲೇ ರೆಡಿ ಆಗಿದೆ ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ ಚಿಕನ್ ಮಸಾಲ ಫ್ರೈ. ನಾನು ಮಾಡಿದಂಥ ಚಿಕನ್ ಮಸಾಲ ಫ್ರೈನ ನಾನಿವತ್ತು ಮುದ್ದೆ ಮತ್ತು ಅನ್ನದ ಜೊತೆ ಸರ್ವ್ ಮಾಡ್ತೀನಿ. ನೋಡಿ, ನಾನು ಈಗ ಸರ್ವ್ ಮಾಡ್ತಾಯಿದ್ದೀನಿ. ತಿಂತಾಯಿದ್ದರೆ ಇನ್ನೂ ತಿನ್ನಬೇಕಪ್ಪ, ಒಂದು ಪೀಸ್ ಜಾಸ್ತಿನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ.